ಈಕಿ ನನ್ನ ಜೋಡಿ.
ಯಾವ ನನಗ ಹಸು ಆಗೈತೆ.
ಹೋ ಹೋ.
ನನಗ ಅಮ್ಮಿ ಕುಡಿ ಹಂಗಾಗೈತೆ.
ಏ.
ಎಮ್ಮೆ ಅಲ್ಲ, ಅಮ್ಮಿ.
ಯಾರಿಗೆ ಕೇಳಾಕತ್ತಿ?
ನಮ್ಮವ್ವನ.
ಹಾ ಹಾ, ಕೇಳಿ.
ಏ ಪೂಜಾಯ, ನನಗ ಹಸು ಆಗೈತೆ.
ಓ, ಅಲ್ಲ ಗಾಡಿ ಈಕಿ ನನ್ನ ಜೋಡಿ.
ಮಜಾಪಣ.
ಓ.
ನೀ ನಿಮ್ಮವ್ರಿಗೆ ಹೇಳಾತಿ ಕರೆ, ನಮ್ಮ ಅವ್ವಾಗ ನನಗೆ ಹಸು ಆಗೈತೆ. ಯಾವ
ಹೇಯ್.
ನನಗೆ ಬಿಸಿ ಆಗೈತೆ.
ಬಂದಾಳ ಹತ್ತಿ ಜೀಪ ಗಾಡಿ.
ವಾ ವಾ ವಾ.
ಅಲ್ಲ ಗಾಡಿ ಈಕಿ ನನ್ನ ಜೋಡಿ.
ಹೌದೌದು.
ಬಂದಾಳ ಹತ್ತಿ ಕ್ರೋಜರ ಗಾಡಿ.
ಏ ಅಲ್ಲ ಗಾಡಿ ನನ್ನ ಜೋಡಿ, ಬಂದಾಳ ಹತ್ತೆ ಕುರ್ಚರ್ ಗಾಡಿ.
ಏ ಹೇ.
ಅಲ್ಲ ಗಾಡಿ ನನ್ನ ಜೋಡಿ, ಬಂದಾಳ ಹತ್ತಿ ಸಂಪಿ ಗುರುಚರ್ ಗಾಡಿ.
ಏ ಅಲ್ಲ ಗಾಡಿ ಈಕಿ ನನ್ನ ಜೋಡಿ.
ವಾ ವಾ ವಾ.
ಬಂದಾಳ ಹತ್ತಿ ಜೀಪ ಗಾಡಿ.
ಯಾರ್ ಸಕಿನ?
ಅಲ್ಲ ಗಾಡಿ ಈಕಿ ನನ್ನ ಜೋಡಿ.
ಹೌದೌದು.
ಬಂದಾಳ ಈಕಿ ಹತ್ತಿ ಗಾಡಿ.
ಅಲ್ಲ ಗಾಡಿ ನನ್ನ ಜೋಡಿ, ಬಂದಾಳ ಹತ್ತೆ ಕುರ್ಚರ್ ಗಾಡಿ.
ಏ ಹೇ.
ಅಲ್ಲ ಗಾಡಿ ನನ್ನ ಜೋಡಿ, ಬಂದಾಳ ಹತ್ತೆ ಕುರ್ಚರ್ ಗಾಡಿ.
ಏ ಶಾನ್ಯ ಇದ್ದರ ನನ್ನ ಜೋಡಿ ನೆತ್ತ ಸಡ್ಡ ನೀನು ಹಾಡಿ. ಏ ನಾನ ಶಾನ ಅಂತ ಹಾಡಾಕ ಬಂದ ಹೋಗಬ್ಯಾಡ ನೀ ಕುಣಿದಾಡಿ. ಏ ಕುಣಿತಾಳೋ ಈಕಿ ಕುಣಿತಾಳೋ, ನೆಲಕ್ಕ ಕಾಲ ಹಚ್ಚದ ಕುಣಿತಾಳೋ.
ವಾ ವಾ ವಾ. ಜಿಗಿತಾಳಿಕಿ.
ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಕುಣಿತಾಳೋ ಈಕಿ ಜಿಗಿತಾಳೋ, ಜಿಂಕೆ ಜಿಗದಂಗ ಜಿಗಿತಾಳೋ.
ಹೇ! ಓ
ಕುಣಿತ ಏ ಕುಣಿತ
ತಾತ.
ಕುಣಿತಾಳೋ ಈಕಿ ಕುಣಿತಾಳೋ, ತಕ್ಕ ತೈ ಅಂತ ಈಕಿ ಕೊಲೆತಾಳೋ.
ಏ ಶಾಣ್ಯ ಇದ್ದಾರ ಪೂಜಾ ನನ್ನ ಜೋಡಿ ನೆತ್ತ ಶಡ್ಡ ಹೊಡೆ. ಏ ನಾನ ಶಾಣ ಅಂತ ಹಾಡಾಕ ಬಂದ ಹೋಗಬೇಡ ನೀ ಕುಣದಾಡೆ. ಏ ಅಲ್ಲಗಾಡಿ ಈಕಿ ನನ್ನ ಜೋಡಿ ಬಂದಾಳ ಹತ್ತಿ ಜಿಪಗಾಡಿ.
ವಾ ವಾ ವಾ.
ಅಲ್ಲಗಾಡಿ ಈಕಿ ನನ್ನ ಜೋಡಿ ನಿಂತಾಳ ಹಾ ಬಂದಾಳ ಹತ್ತಿ ಜೀಪಗಾಡಿ.
ಅಲ್ಲಗಾಡಿ ನನ್ನ ಜೋಡಿ ಬಂದಾಳ ಹತ್ತೆ ಕುರ್ಸರ ಗಾಡಿ.
ಓಹೋ!
ಅಲ್ಲಗಾಡಿ ನನ್ನ ಜೋಡಿ ಬಂದಾಳ ಹತ್ತೆ ಕುರ್ಸರ ಗಾಡಿ.
ಏ ಕುಂತ ಸಬದಾಗ ನಿತ್ತ ಹೇಳತೀನಿ ಬಡ್ಡಿಗೆ ಹಚ್ಚಿ ಪದ ಹಾಡೆ. ಆ ಸೃಷ್ಟಿ ಮಾಡ್ಬೇಕಂತ ಬ್ರಹ್ಮ ದೇವರ ಮಣ್ಣದಾಗ ವಿಚಾರ ಮಾಡಿ. ಏ ಅಲ್ಲಗಾಡಿ ಈಕಿ ನನ್ನ ಜೋಡಿ ಬಂದಾಳ ಹತ್ತಿ ಜಿಪಗಾಡಿ.
ಡ್ಯಾನ್ಸ್.
ಅಲ್ಲಗಾಡಿ ಈಕಿ ನನ್ನ ಜೋಡಿ ಬಂದಾಳ ಹತ್ತಿ ಕ್ರೋಜರ ಗಾಡಿ.
ಅಲ್ಲಗಾಡಿ ನನ್ನ ಜೋಡಿ ಬಂದಾಳ ಹತ್ತಿ ಕುರ್ಚರ ಗಾಡಿ.
ಏ ಹೇ!
ಅಲ್ಲಗಾಡಿ ನನ್ನ ಜೋಡಿ ಬಂದಾಳ ಹತ್ತಿ ಕುರ್ಚರ ಗಾಡಿ.
ಅದಕ್ಕೆ ಸಿದ್ದಪ್ಪಣ್ಣ, ವಿಷಯ ಎಲ್ಲಿಗೆ ಬಂದೈತೆ ಅಂತಕ್ಕಂಥದ್ದು ಎಲ್ಲಾ ಗ್ರಾಮದ ಹಿರಿಯರು ಕಮಿಟಿ ಗುರುಗಳು ಕೇಳಿದ್ದಾಗ್ಯದ.
ಏನಾಗ್ಯದ ಮಂಜುನ? ಹಾ ಹಾ. ಆಗ್ಯದ.
ಹೌದಿಲ್ಲ?
ಹೌದೌದು.
ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು.
ನಮ್ಮ ಮಮ್ಮಿಗಳು ಬಾಳ ಚಂದ ಹೇಳ್ಯಾರ ವಿಸ್ತಾರ.
ಮಮ್ಮಿಗಳು ಎಮ್ಮಿಗಳು.
ಏ ಮಮ್ಮಿ.
ಹಾ, ಮಮ್ಮಿ.
ಮಮ್ಮಿ.
ಯಾಕಂದ್ರ ಒಂದು ಉದಾಹರಣೆ ಹೇಳುದದ.
ಹಾ ಹಾ. ಏನ್ ಹೇಳೋದ?
ಈ ಸದ್ಯಕ್ಕ ಅವ್ವ ಅಪ್ಪ ಅನ್ನೋದು ಬಿಟ್ಟು ಕೇಸಿಂದ ಮಮ್ಮಿ ಮಮ್ಮಿ ಏನಾಗ್ತಾರೋ, ಇಂಗ್ಲೀಷದೊಳಗ ಮಮ್ಮಿ ಅಂದ್ರ ಸತ್ತಿರ್ತಕ್ಕಂಥ ಹೆಣಕ್ ಮಮ್ಮಿ ಅಂತಾರ.
ಇಂಗ್ಲಿಷ್ದೊಳಗ ನೀವು ಯಾರ ಇಲ್ಲಿ ಅಂತಿದ್ರಿ ಅಂದ್ರ ಮನಿಯೊಳಗ ಅವ್ವಾಗಳಿಗತ್ತು, ಯಾಕಂದ್ರ ನಿಮ್ಮದತ್ತೆ ಇರ್ತೈತಿ ಮೊದಲು ಮನ್ಯಾಗ ತಾಯಿಗಳು ನೀವು ಅಪ್ಪ ಅನ್ನ ಕಲ್ಸಿದ್ರ ಅಪ್ಪ ಅತ್ತಾರೋ, ಅವ್ವ ಅನ್ನ ಕಲ್ಸಿದ್ರ ಅವ್ವ ಅತ್ತಾರೋ, ಅದು ಬಿಟ್ಟು ಮಮ್ಮಿ ಡ್ಯಾಡಿ ಅನ್ನಕತ್ರಿ ಅಂದ್ರ ಹಿಂಗಾಗ್ತದ.
ಹಾ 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 ಹೌದೌದು.
ಇಂಗ್ಲಿಷ್ದೊಳಗ ಮಮ್ಮಿ ಅಂದ್ರ ಶವಗಳಿಗೆ ಮಮ್ಮಿ ಅಂತೇಳಿ ಕರೀತಾರ.
ಹಾ ನಮ್ಮವ್ವ ಸತ್ತಾಳೀಗ
ಏ ಅದಾಳ ಗಾಡ್ಯಾಗ. ಅದಕ್ಕ ಯಾಕಂತ ಕೇಳಿದ್ರ ಹಿಂಗಾಕೈತಿ.
ಯಾಕ್ರಿಪ್ಪ? ಹಾ
ಅದಕ್ಕ ಸರ್ಜೋಡಿ ಹಾಡ್ತಕ್ಕಂತ ಕಲಾವಿದರು
ಸರ್ದೋಡಿ ಕಲಾವಂತರು ಇನ್ನೊಂದು ವಿಷಯ ಮಾತಾಡ್ಯಾರ ಮಂಜುನ.
ಏನೇನೇ ವಿಷಯ ಮಾತಾಡಿದ್ರಪ್ಪ ಅಂತ ಕೇಳಿದ್ರ,
ಪೂಜಾ ಅವ್ವ ಅಂದ್ರ ನೀನ್ ಹೇಳ್ತಿದ್ದಂಗತ್ತ, ಅಲ್ಲಿ ತಳಗ ಕೂತ್ ಮಾತಾಡ್ತಾರಲ್ಲ ಅವ್ರ ನನ್ ತಂಗಿ ಇದ್ದಂಗತ್ತ,
ಹಾ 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 ನೀವು ಅಣ್ಣ ತಂಗಿ ಅತ್ತ.
ಅಣ್ಣ ತಂಗಿ ಅತ್ತ. ಇದೇನಿ ತಂದೆ ನನ್ನ ಪೂಜಾವ ಹಂಗ್ಯಾಕ್ ಮಾಡ್ತೀರಿ?
ಹಂಗ್ಯಾಕ ನೀ ಆಕಿನ ತಂಗಿ ಮಾಡ್ಕೋ, ನಾ ಇವನ ತಮ್ಮನ ಮಾಡ್ಕೋತನು.
ಹ್ಞೂ ಮತ್ತ ಹಂಗ ಮಾಡ್ಕೊಲ್ಲ, ಮತ್ ನೀನೇ ಚಲೋ ಇದ್ದೀರ, ಹಿಂದ್ಯಾಕ್ ಹೆಂಗ್ ಮಾತಾಡ್ತೀರಿ?
ಅಲ್ಲ, ಆ ಲೆಕ್ಕಕ್ಕೆ ಯಾಕೋ ಈ ಲೆಕ್ಕ ಮಾಡೋದು? ಬರ್ಬರಕತ್ತೀವಿ ನಮ್ಮ ತಮ್ಮ ಇದ್ದಂಗ, ಆಕಿ ನಿಮ್ಮ ತಂಗಿ ಇದ್ದಂಗ.
ಹಾ ಮತ್ತ ಮತ್ ಎರಿ ಹೊಲ್ದಾಗ ಕುಂತ್ರ ಕಾಣುದಿಲ್ಲ, ಹಾಕಿಲ್ ತಂದ ತಂಗಿನ ಮಾಡಾಕಂತಿ.
ಎಲ್ಲಿ ತೆಗೆದ್ರಿ ಅಂತ ಕಾಲಾದಿ.
ಇದೇ ಸಕ ತೆಗದ್ರೆ ಸಕಲಾದಿ.
ಹಂಗ ಮಾಡಕ್ ಹೋಗ್ಬೇಡ್ರಿ, ಹೌದಿಲ್ಲ?
ಹಾ ಹಾ ಯಾಕ ಮಂಜೋಣ
ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ ಒಂದ್ ಕತ್ತಿ ಹೇಳಿದ್ರ ದೃಷ್ಟಾಂತ ಬಹಳ ಚಂದ ಹೇಳಿದ್ರು.
ಏನ್ ಹೇಳಿದ್ರು? ಹೋರಿ ಹೋರಿ ಹೋರಿ
ಆ ಹೋರಿ ಹೋರಿ ಅಂತ, ಇದು ಹೋರಿ ಹೋರಿನ,
ಏನಿದ್ರು ಹೋರಿ ಅದ
ಇದು ಹೋರಿ ಹೋರಿನ.
ಮ್ಯಾಲ ಕಂಡ್ರು ಹೋರಿ, ಬಡ್ಡ್ಯಾ ಕಂಡ್ರು ಹೋರಿ.
ಯಾಕಂದ್ರ ಒಂದ್ ಮಾತು ಹೇಳ್ದದ ಅವ್ರಿಗೆ, ನೀ ಲೌಕಿಕದೊಳಗು ಮಾತಾಡಿದಿ, ಪುರಾಣದೊಳಗು ನೀವ ಮಾತಾಡ್ರಿ, ಹೌದಿಲ್ಲ?
ಏನಂತ? ಹೌದೌದೌದು. ಹಾ
ಪರಮಾತ್ಮನ ಲಿಂಗ ಕಳಿಚಿ ಭೂಮಿ ಮ್ಯಾಗ ಬಿದ್ದದ ಅದು ಅದ ಹೋರಿ ನೋಡ.
ಹಾ ಅದು ಹೋರಿ ಎಲ್ಲಿ ಬಿದ್ದತಿ? ನಿಮ್ಮ ಅವ್ವನ ಒಳಗ ಬಿದ್ದತ್ತ, ಬ್ಯಾರೆ ಕಡೆ ಬಿದ್ದತ್ತ?
ಯಾಕಂತ ಕೇಳಿದ್ರ,
ನಾ ಮಾತಾಡಕ್ ಕೂತ್ಲಿ ಅಂದ್ರೆ ಯವ್ವ ಪೂಜವ್ವ, ನನ್ನವ್ವ, ನನ್ನ ಹಡದವ್ವ.
ಹೋ ಹೋ ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರ ಇಲ್ಲಿ ಹೆಣ್ಮಕ್ಳು ಬಹಳ ಕೂಡ್ಯಾರ.
ಹೌದೌದು.
ಅದಕ್ಕಾಗಿ ಪುರಾಣದೊಳಗೆ ಹೆಂಗದಾವ ಅಂತ ಕೇಳಿದ್ರೆ ಕೆಲವು ಅಶಬ್ದಗಳು ಇರ್ತಾವು, ಕೆಲವು ಶಬ್ದಗಳು ಚಲೋ ಇರ್ತಾವ. ಅತಿಶಿ ಅಶಬ್ದಗಳನ್ನು ಬಳಸಬಾರ್ದು ಅಂತೇಳಿ ನಾವು ಸುಮ್ಮಿದ್ವಿ ಇಷ್ಟ.
ಏಳು ಕೊಳದ ಎಲ್ಲವ್ವ.
ಏ ಇರ್ಲಿ. ಯಾಕಂತ ಕೇಳಿದ್ರ
ಆ ಹೋರಿ ಜಗ್ಗಿಡಿ ಮಂಜುವನ, ಆ ಹೋರಿ ಬಿಟ್ಟು ಸೈಡ್ ಬಿಡ್ಬೇಡ.
ಹಿಂಗತಿ ಒಂದ್ ಮಾತು ಹೇಳ್ದದ ಅವರಿಗೆ, ತಮ್ಮ ಬಾಯಲ್ಲಿ ತಾವೇ ಹೇಳ್ಯಾರ, ಹೌದಿಲ್ಲ?
ಏನಂತ ಏನಂತ? ಹಾ
ಪರಮಾತ್ಮನ ಲಿಂಗ ಕಳಚಿ ಬಿತ್ತು, ಅದನ್ನ ಯಾರು ಭೂಮಿ ತಲೆ ಮ್ಯಾಗ ಯಾರು ಇಟ್ಕೋಲಿಲ್ಲ, ನಿಮ್ಮ ಗಣಮಾಕಡಗಡ ಮಂದಿದ್ರು ಇಟ್ಕೋಲಿಲ್ಲ, ನಮ್ಮವ್ವ ತನ್ನ ಯವನಿ ಒಳಗೆ ಇಟ್ಕೊಂಡಾಳು, ಲಿಂಗ ಪೂಜೆ ಆಕೈತಿ ಅಂತ ಹೇಳಿದ್ರ ಅವರು.
ಹೌದೌದು. ಹಾ ಹಾ ಹೇಳ್ಯಾರಲ್ಲ.
ಒಂದು ಮಾತು ಹೇಳ್ದ ನಿನಗ, ಯಾರೋ ವಿಂದ ಪರಿವರ್ತಕ ಯಾರು ಹೊಂಟಿದ್ರು, ಪರಮಾತ್ಮ ತಪಸ್ಸು ಮಾಡಕ್ ಹೊಂಟಿದ್ದ.
ಏನಂತ? ಹೊಂಟಿದ್ದ
ವಿಂದ ಪರಿವರ್ತಕ ಪರಮಾತ್ಮ ತಪಸ್ಸು ಮಾಡಕ್ ಹೊಂಟಿದ್ದ.
ಹೊಂಟಿದ್ದ.
ಆ ಟೈಮ್ದಾಗ ಏನಾಗಿತ್ತಪ್ಪ ಅಂತಂದ್ರ ದಾರಿ ಒಳಗ 3000 ಋಷಿಗಳ ಮನಿಗಳಿದ್ದು, 3000 ಋಷಿಗಳ ಮನಿಗಳಿದ್ದು, ಋಷಿಗಳಿದ್ರು.
ಯಾರ? ಹಾ ಹಾ ಮುನಿಗಳಿದ್ರು. ಹಾ ಹಾ ಹಾ
ಆ ಋಷಿಗಳ ಪತ್ನಿಗಳು ಇದ್ರ, ಅವರು ಹೆಂಡ್ರು ಇದ್ರಲ್ಲಿ.
ಇದ್ರ ಇದ್ರ. ಹಾ
ಕಕ್ಕ ಏನ್ ಬೇಕಾಗಿತ್ತಪ್ಪ ನಿನಗ?
ಸಿರಿ ಯಾಕುಟ ಗಿಟ್ಟ ಹೌದಲ್ಲ?
ಹೇಳ್ತೀವಿ ತಡಿಯಪ್ಪ,
ನೀ ಹೇಳ್ತುಗಪ್ಪ ನನ್ ಪುಣ್ಯಾತ್ಮ ಎಟ್ಟ ಕಾಣತಿ ಅಲ್ಲ, ನಿನ್ನ ಗಾಡ್ ಬೆಳಗಾಗಿ ಈ ನಮ್ಮ ನನ್ನ ಕಾಣತಿ.
ತಡಿ ಹೇಳ್ತೀವಿ ತಡಿ,
ಅರೆದ್ರ ಕಾರ್ಗಿದ್ದಾಗ ಎಟ್ಟ ಕಟ್ಟಿರ್ಬೇಕು ನಮ್ಮ ಅಕ್ಕನಿ.
ಇರ್ಲಿ. ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ ವಿಷಯ ಕೇಳಿ ಹೆಂಗದ.
ಯಾಕ್ರಿಪ್ಪ? ಹೆಂಗ?
ಯಾಕಂತ ಕೇಳಿದ್ರ ಅಲ್ಲಿ ಋಷಿ ಮುನಿಗಳ ಪತ್ನಿಗಳು ಏನ್ ಮಾಡಿದ್ರ ಅಂತ ಕೇಳಿದ್ರ, ಪರಮಾತ್ಮ ದಿಗಂಬರವಾಗಿ ತಪಸ್ ಮಾಡಕ್ ಹೊಂಟಿದ್ದ.
ಯಾಕ್ರಿಪ್ಪ? ಹೊಂಟಿದ್ದ.
ಯಾಕಂದ್ರ ಅವನ ಮೈಯಾಗ ಹುಲಿ ಚರ್ಮ, ಹುಲಿ ಚರ್ಮ, ಪರಮಾತ್ಮ ಹುಲಿ ಚರ್ಮ ಬುದ್ಬಡಕ ಅವ ಬೋಳೆ ಶಂಕರ್ ಅತ್ತಾರ ಅವಂಗ.
ಹಾ, ಬುದ್ಬಡಕ. ಹಾ,
ಅವ ಏನ್ ಮಾಡಿದಪ್ಪ ಅಂದ್ರ ಆ ಋಷಿ ಮುನಿಗಳು ಇರ್ತಕ್ಕಂಥ ಆಶ್ರಮದ ಮುಂದಾಶೆ ಹೊಂಟಿದ್ದ.
ಹೊಂಟಿದ್ದ.
ಮನೆಯಾಗ ಇವ್ರಿಗೆ ಗಂಡುಗಳು ಇದ್ರು, ಋಷಿ ಮುನಿಗಳು ಇದ್ರು.
ಇದ್ರ. ಹೌದಾ?
ಋಷಿ ಮುನಿಗಳು ಇರಾಕಾಗಲೇನು ಆ ಪರಮಾತ್ಮನ ಲಿಂಗದ ಮ್ಯಾಲ ನಿಮ್ಮ ಮನಸ್ಸು ಯಾಕೆ ಹೋತು
ಹಾ ಹಾ. ಯಾಕೆ ಇದ್ರಕಿಲ್ಲ ಇಲ್ಲಿ ಹೆಂಗ?
ಅಂದ್ರ ಇದ್ರ ಉದಾಹರಣೆ ಹೆಂಗಂತ ಕೇಳಿದ್ರ, ಮನೆಯಾಗ ಗಂಡುಗಳಿದ್ರು ಮತ್ತೊಬ್ಬ ಪುರುಷನ ಯಾಕೆ ನೋಡಿದ್ರಿ?
ಹಾ ಹಾ.
ಏನ ನೀವು ಚಲೋನು ಸುಮಾರು?
ಅಷ್ಟ ಶಾರ್ಟ್ ಅಂಡ್ ಸ್ವೀಟ್. ಅಲ್ಯಾಕ್ ನೋಡ್ರಿ?
ಪರಮಾತ್ಮನ ಲಿಂಗ ಕಳಚಿ ಬೀಳ್ಬೇಕಾದ್ರ ನೀವ್ ಏನದಿರ್ ನೋಡೋ ಋಷಿ ಮುನಿಗಳ ಪತ್ನಿಗಳು.
ಅಲ್ಲ ಅಲ್ಲ ಮಂಜು, ನಾನು ಮಾತಾಡ್ತೀನಿ.
ಹಾ,
ಇಲ್ಲಿ ಗಿಡ್ಡ ಮೆಣಸಿನಕಾಯಿ ಅಂತ ಹುಡುಗದಾನ. ಇಲ್ಲಿ ಹುಡುಗನ ಬಿಟ್ಟು ಬ್ಯಾರೆದಾನ ಯಾಕೆ ನೋಡ್ರಿ?
ಇಲ್ಲ ಯಾಕಂತ ಕೇಳಿದ್ರ ಇಲ್ಲಿ ಹೆಂಗೈತತಿ ಕೇಳಿದ್ರ, ಕೂದಲು ಇದ್ದಿಂದ ತೊಡಕ್ ಇರ್ತದತ್ತಲ್ಲ, ಹಂಗ ಪುರಾಣದೊಳಗೆ ಹೆಂಗ ಮಾಡ್ಯಾರ ಕೇಳಿದ್ರ, ಒಂದ್ ಪೇಜ್ನೊಳಗ ಗಂಡಿಂದ ಹೆಚ್ಚು ಮಾಡಿ ಬರ್ದಿನ, ಮುಂದಿನ ಪೇಜ್ ಒಳಗ ಹೆಣ್ಣೆ ಕಮ್ಮಿ ಮಾಡಿರ್ತಾರ.
ಹಾ, ಹೆಂಗ್ ಮಾಡ್ಯಾರು? ಗಂಡಿಂದ. ಹೌದೌದು.
ಅದ್ರೊಳಗ ಯಾವ್ದು ಸತ್ಯ ಅದನ್ನ ಅಟ್ಟ ಎತ್ತಿ ಮಾತಾಡ್ಬೇಕು, ಅಸತ್ಯವಾದದ ಅಲ್ಲೇ ಬಿಡಬೇಕು.
ಹಾ ಹಾ. ಹೌದಾ? ಬಿಡ್ಬೇಕ.
ನೀವು ಯಾವ ಪುರಾಣ ಬೇಕಾದ ಪುರಾಣದಾಗ ತೊಗೊಂಬರಿ ಬೇಕಾರ ಇವತ್ತು ಒಟ್ಟ ಹೆಣ್ಮಕ್ಳಿಗೆ ಯಾರು ಸಂಪರ್ಕ ಇಲ್ಲ ಇದಿಲ್ಲ ಅಂತೇಳಿ ಅದಕ್ಕೆ ನಾವು ಸ್ಟೇ ಹಚ್ಚತ್ತೀವಿ.
ಹಾ, ಹತ್ತತ್ತು ಬಿಡುದಿಲ್ಲ.
ಹಂಗ ಪುರಾಣದಾಗ ಬರ್ದಾರು ಅದೆಲ್ಲ ಗುರುಗಳು ಕಮಿಟಿ ಮಾಡ್ತಕ್ಕಂಥ ಗುರುಗಳು ನಾ ಹೇಳಿಲ್ಲ, ಎಲ್ಲ ಹರ್ಕೊಂಡು ಸುಮ್ಮ ಕೂತಾರ ಅವರು, ಹೌದಿಲ್ಲ?
ಹಾ ಹಾ. ಆರ್ ಹಡ್ದಕ್
ಅದಕ್ಕ ನಾವು ಹೇಳಾಕತ್ತೀವಿ ಅತಿಶಿ ಸುಳ್ಳು ಹೇಳಿದೀವಪ್ಪ ಅಂದ್ರೆ ಅದಕ್ಕ ಸ್ಟೇಜ್ ಮ್ಯಾಗ ಬಂದಿದೆ ಹೇಳಿದ್ರ ಅವ್ರು.
ಆರ್ ಹಡ್ದಕ್ಕಿ ಮುಂದೆ ಮೂರ್ ಹಡ್ದಕ್ಕಿ ಬಾಳ ಮುರುಕ್ ಮಾಡ್ತಾಳತ್ತೆ.
ಹಾ,
ಹಂಗಾಗಬಾರ್ದು ಮಾತ.
ಅದಕ್ಕೆ ಹೇಳಿದ್ರಲ್ಲ, ಇದೇ ಹೇಳಿದ್ರು ನೋಡು, ಪಾರ್ವತಿ ದೇವಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ಲತ್ತೇಳಿ.
ಹೆಂಗ?
ಅದು ಪಾರ್ವತಿ ದೇವಿ ಅವತಾರನ ಬೇರೆ, ಸತೀದೇವಿ ಅವತಾರನ ಬೇರೆ, ಹೌದಿಲ್ಲ?
ಹಾ, ಹಾರ್ಟ್ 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 ಅಟ್ಯಾಕ್ ಅದಕ್ಕೆ ಸತ್ತಕ್ಕೆ ಬೇರೆ, ಈಗ ಸತ್ತಕ್ಕೆ ಬೇರೆ.
ಹಿಂಗ ಹಾ ಇಲ್ಲಿ ಅಗ್ನಿಕೊಂಡದಾಗ ಆಕೆ ಬೇರೆ, ಹೌದಿಲ್ಲ?
ಹೌದೌದು. ಹಾ, ಯಾಕ್ರಿಪ್ಪ?
ಅದಕ್ಕೆ ಯಾಕಂತ ಕೇಳಿದ್ರ, ಆ ವಿಂಧ್ಯ ಪರ್ವತಕ್ಕ ಪರಮಾತ್ಮ ಹೋಗೋ ಟೈಮದೊಳಗ ಋಷಿ ಮುನಿಗಳ ಪತ್ನಿಗಳು ಆ ಲಿಂಗದ ಮೇಲೆ ಮನಸ್ಸು ಮಾಡ್ತಾರೋ, ಮನಸ್ಸು ಮಾಡಿ ಅವನು ಬೆನ್ನತ್ತಿ ಹೊಕ್ಕಾರು, ಹೌದಿಲ್ಲ?
ಹಾ, ಹೋಗ್ಯಾರ ಹೋಗ್ಯಾರಲ್ಲ. ಹಾ,
ಅವಾಗ ಋಷಿಗಳು ತಿಳ್ಕೊತಾರ, ಋಷಿ ಮುನಿಗಳು, ನಮ್ಮ ಪತ್ನಿಯರು ಆ ಪರಮಾತ್ಮನ ಲಿಂಗಕ್ಕ ಮರಳಾಗಿ ಬೆನ್ನತ್ತಿವ್ಯಾರು, ಅದ ಲಿಂಗವ ಇರ್ಲಿಕ್ಕಂದ್ರ ಇವ್ರಾರ ಯಾಕೆ ಹೋಗಿದ್ರ ಅಂತೇಳಿ ಅವಾಗ ಆ ಪರಮಾತ್ಮನ ಲಿಂಗ ಕಳಿಸಿ ಬೀಳುವಂಗ ಅಲ್ಲಿ ಇನ್ನೊಂದು ಬ್ಯಾರೆ ಕರ ಬರ್ದಾರ.
ಏನತ್ತ? ಹಾ ಹಾ
ಅದನ್ನ ನಾವೇನು ಮಾತಾಡೋದು ಬೇಡ ಇಲ್ಲಿ.
ಹಾ ಹಾ.
ಒಟ್ಟು ಭೂಮಿ ತಲೆ ಮ್ಯಾಗ ಅವ್ರ ಶಾಪದಿಂದ ಲಿಂಗ ಬಿದ್ದೈತಿ.
ಬಿತ್ತೈತಿ. ಹಾ
ಪರಮಾತ್ಮನ ಲಿಂಗ ಏನು ಬಿತ್ತು ನೋಡು, ಪರಮಾತ್ಮನ ಲಿಂಗ ಬೀಳಲ್ಲ ಜಗತ್ತೆಲ್ಲ ಅಲ್ಲ.
ಹಾ ಹಾ.
ಏ ಕಾಕ, ಏನ್ ಬೇಕಾಗೈತಿ ನಿನಗ? ಆ ಪುರಾಣ ಕೊಡ್ತೀವಪ್ಪ ನಿನಗ, ಆ ಪುರಾಣ ತೋರ್ಸ್ತೀಗಪ್ಪ ಹೋದೇವ್ರ, ಹಿಂಗ್ಯಾಕ್ ಮಾಡಾಕತ್ತಿ?
ಕಮಿಟಿ ಅವ್ರ ಕೈಯಾಗ ಕೊಡ್ತಕಪ್ಪ ಕೋಣ ಅಂತ ದೇವ್ರ.
ಅಲ್ಲಲ್ಲ, ಕುರಿಪಿದ್ದ ಕಸಕ್ ಬರ್ತು.
ನೀ ಯಾಕೆ ತಲೆ ಕೆಡ್ಸೋಳ ದೇವ್ರ? ನಿನ್ಗೆ ಏನ್ ಬೇಕಾಗಿ ಕೇಳಿ, ಎಲ್ಲಾ ಕೊಡ್ತೀವಿ. ಪುರಾಣ ಇಲ್ಲ ಇದೇ ಮಾತಾಡಿ ತಲೆ ಕೆಟ್ಟತಿ. ಆ ಗುರುಗಳು ಕೇಳ, ಅವ್ರ ಪುರಾಣದಾಗ ಇಲ್ಲಪ್ಪ ನಿಮ್ದು ಅಂದ್ರ ನಾವ್ ಇವತ್ತು ನೀ ಹೇಳ್ದೆ ಕೇಳ್ತಾನ.
ಅಲ್ಲಲ್ಲ.
ಗುರುಗಳು ಕೊಡಲ್ಲ, ಮೈ ಕೊಡು.
ಈಗ ನಿಮಗೇನ್ ತಪ್ಪು ಬರ್ತಲ್ಲ, ನಾ ಪುರಾಣ ಇಸ್ಕೋತನ, ಗದ್ದಲ ಮಾಡಬೇಡ್ರಿ, ಸ್ವಲ್ಪ ಶಾಂತ್ಲೇ ಇರ್ರಿ. ಅವ್ರ ಕತಿ ಮಾತಾಡ್ಲಿ, ಪುರಾಣ ಪುಟಪೇಜ್ ನಾ ಹೇಳ್ತನ, ಅಲ್ಲಿ ಕೂತ್ ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮಿರ, ತಲೆ ಕೆಡ್ಸ್ಕೊಬೇಡ್ರಿ, ತುಂಬಿ ಸುಮ್ಮಿರ್ರಿ. ಮಾತಾಡುವಾಗ ಡಿಸ್ಟರ್ಬ್ ಮಾಡಬೇಡ್ರಿ, ವಿಷಯ ಹಾಳಾಕವ, ವಿಷಯ ಹಾಳು ಮಾಡಬೇಡ್ರಿ.
ಇಲ್ಲ ಯಪ್ಪ, ಸುಮಾರು ಕುಂದ್ರು ಇದ್ರ ಗಪ್ಪಾರ ಕುಂದ್ರು, ಯಾರ್ರಾಗ ಒಂದ್ ಮಾಡ.
ಹಾ ಇರ್ಲಿ.
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಅಣ್ಣ, ಇಲ್ಲಿ ಒಂದ್ ಮಾತು ಹೇಳ್ತಾನ ಇಲ್ಲಿ. ಯಾಕಂದ್ರೆ ಯಾರು ಕುರುಪಿಲ್ಲಾರ್ದ ಕಸಕ್ ಬಂದಿರಂಗಿಲ್ಲ, ಹೌದಿಲ್ಲ?
ಹೌದಾ? ಹಾ,
ಯಾರು ವಿಷಯ ಬುಕ್ದೊಳಗಿಲ್ಲಾರ್ದ ಮಾತಾಡಂಗಿಲ್ಲ, ಹೌದಿಲ್ಲ?
ಮಾತಾಡಂಗಿಲ್ಲ. ಹಾ,
ನಮ್ಮ ಬಾಯಲ್ಲಿ ಏನು ಶಬ್ದಗಳು ಬರ್ತಾವ, ಶಬ್ದಗಳೆಲ್ಲ ಪುರಾಣದೊಳಗದಾವ.
ಹೌದಾ?
ಯಾಕಂದ್ರೆ ಎಲ್ಲಾನು ಓದಿ ಎಲ್ಲಾರು ತಲೆಯಾಗ ಇಟ್ಕೊಂಡಿರಂಗಿಲ್ಲ.
ಹಾ
ಆ ಎಲ್ಲಾ ಓದಿ ತಲೆಯಾಗ ಇಟ್ಕೊಂಡ್ರು. ಯಾಕಂದ್ರೆ ಅದಕ್ಕೆ ಹೇಳ್ಯಾರ, ಭೂಮಿ ತಲೆ ಮ್ಯಾಗ ಎಲ್ಲ ಒಂದು 6 ಶಾಸ್ತ್ರ 18 ಪುರಾಣ 100 ಉಪನಿಷತ್ತುಗಳನ್ನ ಓದ್ಕೊಂಡವ್ರು ಭೂಮಿ ತಲೆ ಮ್ಯಾಗ ಯಾರೂ ಇಲ್ಲ, ಇರಾಕ ಸಾಧ್ಯವಿಲ್ಲ ಅಂತೇಳಿ, ಹೌದಿಲ್ಲ?
ಹಾ ಹಾ, ಹೌದೌದು. ಹಾ,
ಎಲ್ಲಾ ತರ ಅದಾವ. ಅದ್ರ ಯಾರು ಎಷ್ಟೆಷ್ಟು ಓದ್ಕೊಂಡ್ರೆ ಅಷ್ಟಷ್ಟು ವಿಷಯಗಳನ್ನ ಪ್ರಸ್ತಾವನೆ ಮಾಡ್ಬೇಕಾಕತಿ. ಆ ಟೈಮ್ದೊಳಗೆ ಏನಾಗ್ಬೇಕು ಕೇಳಿದ್ರೆ ಸಿದ್ದಪ್ಪಣ್ಣ, ಆ ಪರಮಾತ್ಮನ ಲಿಂಗ ಭೂಮಿ ತಲೆ ಮ್ಯಾಗ ಬೀಳಂದ್ರೆ ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲವಾಗಕತ್ತಿ.
ಮಾಡ್ಬೇಕಾಕತಿ. ಏನಾಗೈತೆ ಮಂಜಣ್ಣ? ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲಿ ಬೇಕಾದಲ್ಲಿ ಬೆಂಕಿ ಹತ್ತಾಕೈತೆ.
ಅಲ್ಲೋಲ ಕಲ್ಲೋಲ ಆಗೋ ಟೈಮ್ದೊಳಗ ಎಲ್ಲಾ ದೇವಾನ ದೇವತೆಗಳು ಬಂದು ಪರಮಾತ್ಮ ಕೇಳ್ತಾರ, ಯಪ್ಪ ಪರಮಾತ್ಮ, ಜಗದ ಒಡೆಯನು ನೀನೇ, ಈ ಜಗವೆಲ್ಲ ದಗದಗಿಸಿ ಉರಿಯೋ ಟೈಮ್ದೊಳಗ ರಕ್ಷಕನು ನೀನೇ, ಈ ನಿನ್ನ ಲಿಂಗ ಹೊಳ್ಳೆ ಧರಿಸು ಅಂತೇಳಿ ಪರಮಾತ್ಮ ಕೇಳಿದ್ರು.
ಹಾ, ಏನತ್ತ? ಹಾ, ಹೌದು, ರಕ್ಷಕನು ಲೀಲೆ. ಹೌದಾ? ಕೇಳಿದಾಗ
ಅವಾಗ ಪರಮಾತ್ಮ ಒಂದು ಮಾತು ಹೇಳಿದವ್ರಿಗೆಲ್ಲ, ನನ್ನ ಲಿಂಗ ಪೂಜೆ ಆಗಬೇಕು, ನನ್ನ ಲಿಂಗ ನೀವು ಯಾರು ಒಬ್ರು ಧರಿಸ್ಕೋಬೇಕು ಅಂದಾಗ ನಾ ಹೊಳ್ಳೆ ನನ್ನ ಲಿಂಗನ ಹಚ್ಕೋತೀನಿ ಅಂತಂದಾಗ ಆ ಟೈಮದೊಳಗ ನಿಮ್ಮವ್ ಏನ್ ಹೇಳಿದ್ ನೋಡಿ ಯವನಿಯೊಳಗೆ ಇಟ್ಕೊಂಡ್ ಅಂತೇಳಿ, ಅವಾಗ ನಮ್ಮ ಪತಿದೇವರ ಲಿಂಗವನ್ನ ನಾವೇ ಇಟ್ಕೋತೇವೆ ಅಂತ ಹೇಳಿ ಯವನಿ ರೂಪದೊಳಗ ಲಿಂಗ ಇಟ್ಕೊಂಡಾರ ಕರೆ, ಹೊಳ್ಳಿ ಪರಮಾತ್ಮಗ ಲಿಂಗ ಹತ್ಯದ.
ಏನತ್ತ? ಹಾ, ಹೌದಾ? ಹೌದೌದೌದು. ಏನ್ ಮಾಡ್ಯಾಳು? ಹಾ ಹಾ, ಏನ್ ಮಾಡ್ಯಾರ? ಆಹಾ, ಹೌದಾ?
ಹತ್ತಿಲ್ಲ ಅನ್ನಕ್ ಹೋಗ್ಬ್ಯಾಡ್ರಿ, ಬಿದ್ದದ ಲಿಂಗ ಹೊಳ್ಳಿ ಹತ್ಯದ.
ಹಾ ಹಾ, ತಗ ತೋರ್ಸದ್ನಲ್ಲ ಪುರಾಣ.
ಏನದ? ಹಾ, ಯಾಕಂತ ಕೇಳಿದ್ರ
ನೀ ಬ್ಯಾರೆ ತಿಳ್ಕೊಂಡ್ರಿ.
ಇಲ್ಲಿ ನೋಡಿ, ಸದ್ಯಕ್ಕೆ ಇವರೆಲ್ಲ ಗಣಮಕ್ಳು ಪರಮಾತ್ಮನ ರೂಪ ಅದಾರ. ನಾ ಇದಾಗೆ ಹೇಳಿ, ಪಾರ್ವತಿ ರೂಪ ತಾಯಿಗಳಿದ್ದಂಗ, ಪರಮಾತ್ಮನ ರೂಪ ನಾವಿದ್ದಂಗ, ಹೌದಿಲ್ಲ?
ಅದಾರಲ್ಲ. ಹಾ ಹಾ,
ಮತ್ತೆ ಇವ್ರು ಎಲ್ಲರಿಗೂ ಗಣಮಕ್ಳ ಅಂತ ಕರಿಬೇಕಾದ್ರ
ಕರಿಬೇಕಾದ್ರೆ ಇವ್ರ ತಕ ಲಿಂಕ್ ಇದಾವ ಇಲ್ಲ?
ವಿಚಾರ ಮಾಡುವಂತ ಮಾತೈತಿ.
ನಿನಗೆ ಯಾವ ಲಿಂಕ್ ಬೇಕಾಗೈತ್ ಕೇಳ.
ಯಾಕಂದ್ರ ಬಂಗಾರ ವರ್ಣದ ಲಿಂಗ ಆಗ್ಯದ ಅಂತ ಒಂದು ಪುರಾಣದಾಗ ಹೇಳ್ತದಿ.
ಏನ ಕೊಳ ಕಟ್ಟೋ ಲಿಂಕ್ ಬೇಕು, ಏನ ಕೈಯಾಕ ಪೂಜೆ ಮಾಡೋ ಲಿಂಕ್ ಬೇಕು, ಏನು ಲಿಂಕ್ ಬೇಕು, ಯಾವ ಬೇಕು ಹೇಳ.
ಹಂಗಿಲ್ಲ.
ಹ್ಮ್.
ಹೌದಿಲ್ಲ?
ಹಾ.
ಯಾಕಂದ್ರ ಅವರು ಅವರಾಗಿರ್ತೇಳಿ ನಾವು ಮಾತಾಡಬೇಡ ಸಿದ್ದಪ್ಪಣ್ಣ.
ಹೌದೌದ್.
ಇಲ್ಲಿ ಕಮಿಟಿ ಗುರುಗಳು ಕೂತಾರ.
ಹೌದೌದ್.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ
ನಾ ಮಾತಾಡೋ ಮಾತ ಮೂಕುರ್ ಮಾತ್ ಮೂಕುರಿಗೆ ಗೊತ್ತಾಕ ಮನುಷ್ಯನ.
ಆಗ್ಲಿ ಅಪ್ಪ, ಯಾರು ಬೇಡತ್ತಾರು.
ಹೌದೌದ್.
ಇಲ್ಲಿ ಹೆಂಗ್ಯಾಂಗ ಹೊತ್ತಿರಲ್ಲ ಹಂಗಂಗ ಈ ಸಭಾದೊಳಗ ಗಟ್ಟಿ ಗಟ್ಟಿ ಕಾಳು ಉಳಿತದ, ಜೊಳ್ಳ ಜೊಳ್ಳ ಕಾಳೆಲ್ಲ ಹಾರಿ ಹೋಗ್ತದ.
ಹಾ ಹಾ. ಹಾ ಹಾ.
ಈ ರಾಶಿ ಮಾಡೋ ಟೈಮ್ದೊಳಗ ನಾವು ಮೆಟ್ನಾಲಿಗೆ ಹಚ್ಚಿ ತೂರು ಟೈಮ್ದೊಳಗ ಜೊಳ್ಳ ಗಾಳಿ ಹಂಗ ಹಾರಿ ಹೋಗ್ತದ ಗಾಳಿಗೆ.
ಹಾ ಹಾ.
ಹಂಗ ವಿಷಯಗಳ ಬಾಳ ತಿಳಿಲಾರ್ದವ್ರು ಹಗುರ ಆತ್ ನಡಿಪೇನೆ ನಿಧಿ ಬಂದತ್ತೇಳಿ ಮನ್ಕೊಳಕ್ ಹೊಕ್ಕಾರು.
ಹಂಗ ಹೊಕ್ಕಾರು.
ವಿಷಯ ಏನೋ ಅರ್ಥ ಗರ್ಭಿತ ಐತಿದ್ರ ಕೇಳಬೇಕಂತೇಳಿ ಗಟ್ಟಿ ಗಟ್ಟಿಗಳ ಕುತ್ತಾವ.
ಕೂತಾವು.
ಹೌದಿಲ್ಲ?
ಹಾ.
ವಿಷಯ ಮಾತಾಡೋದು ಬಿಟ್ಟು ಪಾಲ್ತು ಮಾತಾಡೋದು ಬೇಡ.
ಬೇಡ.
ಹೌದಿಲ್ಲ?
ಹಾ ಹಾ.
ಅದಕ್ಕ ಪರಮಾತ್ಮನ ಲಿಂಗ ಹೊಳ್ಳೆ ಹತ್ಯೆ ಅದ.
ಹತ್ತದ.
ಇನ್ನೊಂದು ಮಾತು ಹೇಳಿದ್ರು, ಯವನಿ ಒಳಗೆ ಇಟ್ಕೊಂಡಾತೇನ್ ಹೇಳಿದ್ರಿ ನೋಡು.
ಹೇಳಿರಿ.
ಯವನಿಗೆ ಪೂಜೆ ಆಗುದಿಲ್ಲ. ಈ ಸದ್ಯಕ್ಕೆ ಅದ್ರ ಮ್ಯಾಗಿರ್ತಕ್ಕಂಥ ಲಿಂಗಪ್ಪಗ ಪೂಜೆ ಆಕೈತಿ.
ಹೌದಾ? ನಮ್ಮದ ಪೂಜೆ ಆಕತಿ, ನಿಮ್ಮದೇ ಎಲ್ಲ ಆಕತಿ.
ಹೌದಿಲ್ಲ?
ಹಾ.
ಅದಕ್ಕ ಇರ್ಲಿ, ಇನ್ನೂ ಬಹಳ ಮಾತಾಡಾರ, ಮಾತಿಗೆ ಮಾತು ಮಾತಾಡೋತಿ.
ಐತಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಒಂದು ದೃಷ್ಟಾಂತ ಹೋರಿ ಬಗ್ಗೆ ಹೇಳಿದ್ರ ಅವರು.
ಹಾ. ಹಾ.
ಒಂದು ಮಾತು ಹೇಳೋದ ಇಲ್ಲಿ.
ಏನಂತ?
ದೃಷ್ಟಾಂತ ಅವ್ರು ಹೆಂಗ್ ಕೊಟ್ಟಾರ ನೋಡು.
ಹೆಂಗ?
ಒಂದ ಉದಾಹರಣೆ.
ಉದಾಹರಣೆ.
ಹೌದಿಲ್ಲ?
ಹಾ.
ಆ ಹೆಣ್ಮಕ್ಳ ಬುದ್ಧಿ ಮೊಣಕಾಲ ಕೆಳಗನ್ನಾಕ ಒಂದು ಉದಾಹರಣೆ.
ಹೆಂಗ?
ಇದೇನ ಬುಕ್ದೊಳಗತ್ತೇನಲ್ಲ, ಸುಮ್ಮ ಅವ್ರು ಹೆಂಗ ಹೇಳ್ಯಾರ ನೋಡು, ಜನರಿಗೆ ಮನರಂಜನೆ, ಹಂಗ ನಮ್ದು ಒಂದು ಮನರಂಜನೆ.
ಹೌದೌದು.
ಒಂದ್ ಊರಾಗ ಏನಾಗಿದೆ ಸಿದ್ದಪ್ಪಣ್ಣ?
ಒಂದ್ ಊರಾಗ.
ಒಂದ್ ಊರಾಗ.
ಹಾ.
ಒಂದ್ ಊರಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ ಒಬ್ಬಾಕಿ ಹೆಣ್ಣು ಮಗಳು.
ಏನಾಗೈತಿ? ಹಾ.